ಕನ್ನಡ ಭಾಷೆಯು ನಶಿಸ್ತಿದೆ, ಮಾತನಾಡುವವರ ಸಂಖ್ಯೆ ಕಡಿಮೆ ಆಗ್ತಿದೆ ಅನ್ನೋದೆಲ್ಲ ಸುಳ್ಳು. ಕನ್ನಡ ಭಾಷೆಗೆ ಅಂತ್ಯ ಅನ್ನೋದೇ ಇಲ್ಲ, ಬದಲಿಗೆ ವರ್ಷಗಳು ಕಳೆದಂತೆ ಕನ್ನಡ ಪ್ರವರ್ಧಮಾನಕ್ಕೆ ಬರ್ತಿದೆ ಅಂತ ಕೆಪಿಸಿಸಿ ಸಂಯೋಜಕ ಶಿಡ್ಲಘಟ್ಟದ ಮುಖಂಡ ರಾಜೀವ್ ಗೌಡ ಅಭಿಪ್ರಾಯಪಟ್ಟರು. ತಾಲೂಕಿನ ಹೆಚ್ ಕ್ರಾಸ್ನ ಶ್ರೀ ಸೀತಾರಾಮ ದೇವಾಲಯದ ವೃತ್ತದಲ್ಲಿ ಸ್ಥಳೀಯ ನಾನಾ ಕನ್ನಡಪರ ಸಂಘಟನೆಗಳಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವದಲ್ಲಿ ಕನ್ನಡ ಧ್ವಜಾರೋಹಣ ನೆರವೇರಿಸಿ ನೆರೆದಿದ್ದವರನ್ನ ಉದ್ದೇಶಿಸಿ ಮಾತನಾಡಿದರು. ದಿನಗಳು ಕಳೆದಂತೆ ಕನ್ನಡ ಭಾಷೆ ನೆಲ ಜಲದ ಮೇಲಿನ ಪ್ರಜ್ಞೆ ಹೆಚ್ಚುತ್ತಿದೆ. ರಾಜ್ಯದಲ್ಲಿ ಬೇರೆಲ್ಲ ಭಾಷೆಗಳ ನಡುವೆ ಕನ್ನಡ ಮೇರು ಸ್ಥಾನದಲ್ಲಿದ್ದು ಆ ಸ್ಥಾನವನ್ನು ಕಸಿದುಕೊಳ್ಳುವ ಕೆಲಸ ಯಾವ ಭಾಷೆಯಿಂದಲೂ ಯಾರಿಂದಲೂ ಸಾಧ್ಯ ಇಲ್ಲ ಅಂದರು. ಕನ್ನಡ ನಾಡಿನ ನಾವು ವ್ಯಾಪಾರ ವ್ಯವಹಾರ ಜ್ಞಾನಾರ್ಜನೆಗಾಗಿ ಯಾವೆಲ್ಲ ಭಾಷೆಗಳನ್ನಾದ್ರೂ ಕಲಿಯೋಣ, ಆದ್ರೆ ನಮ್ಮೆಲ್ಲರ ಹೃದಯ ಮತ್ತು ಬದುಕಿನ ಭಾಷೆ ಮಾತ್ರ ಕನ್ನಡವೇ ಆಗಿರ್ಲಿ ಅಂತ ಆಶಿಸಿದ್ರು. ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸೋದು ಸಾಂಕೇತಿಕವಾಗಿದ್ದು, ಸಹಜವಾಗಿ ವರ್ಷದ ಉದ್ದಕ್ಕೂ ಕನ್ನಡ ನಾಡಿನ ಉತ್ಸವವನ್ನ ನಾವೆಲ್ಲರೂ ಮಾಡ್ತಿದ್ದೇವೆ. ಕನ್ನಡ ಭಾಷೆಯನ್ನ ಉಳಿಸುವ ಬೆಳೆಸುವ ಕೆಲಸ ನಿರಂತರವಾಗಿ ನಡೀತಾ ಇದ್ದು ನಮ್ಮೆಲ್ಲರ ಹೆಮ್ಮೆ ಎಂದರು. ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಕೆಎಂ ಭೀಮೇಶ್ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ನವೆಂಬರ್ ತಿಂಗಳಿಗೆ ಸೀಮಿತವಾಗದೆ ವರ್ಷದ ಉದ್ದಕ್ಕೂ ಕನ್ನಡದ ಉತ್ಸವ ನಡೀಬೇಕು. ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಬದುಕು, ಭವಿಷ್ಯ ಅಂದ್ರು. ಕನ್ನಡ ಭಾಷೆಯ ಅಳಿವು ಅಂದ್ರೆ ಕೇವಲ ಭಾಷೆ ನಶಿಸೋದು ಅಲ್ಲ, ಬದಲಿಗೆ ನಮ್ಮ ಬದುಕು ನಶಿಸಿದಂತೆ. ಹಾಗಾಗಿ ನಮ್ಮ ಮಕ್ಕಳ ಬದುಕು ಕನ್ನಡಮಯ ಆಗಿರುವಂತೆ ನಾವು ಎಚ್ಚರಿಕೆ ವಹಿಸಬೇಕು, ಕನ್ನಡವನ್ನ ಪ್ರೀತಿಸಬೇಕು, ಬಳಸುವ ಮೂಲಕ ಉಳಿಸಿ ಬೆಳೆಸಬೇಕು ಅಂದ್ರು. ಕನ್ನಡಾಂಬೆ ದೇವಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸಲಾಯಿತು. ಎಲ್ಲರಿಗೂ ಸಿಹಿ ಹಂಚಲಾಯಿತು. ಸಾಮೂಹಿಕ ಅನ್ನ ಸಂತರ್ಪಣೆ ಏರ್ಪಡಿಸಿತ್ತು. ಶ್ರೀ ಸೀತಾರಾಮ ದೇವಾಲಯದಲ್ಲಿ ಪೂಜೆಯಲ್ಲಿ ಎಲ್ಲರೂ ಭಾಗವಹಿಸಿದ್ರು. ಒಕ್ಕಲಿಗರ ಸಂಘದ ನಿರ್ದೇಶಕ ಬೆಂಡಿಗಾನಹಳ್ಳಿ ರಾಜಶೇಖರ್ ಗೌಡ, ಚಿಕ್ಕಬಳ್ಳಾಪುರ ಜಿಲ್ಲಾ ಯೂನಿಯನ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್, ಹಿರಿಯ ಮುಖಂಡ ಅಯ್ಯಪ್ಪಣ್ಣ, ಯುವ ಮುಖಂಡ ಮೇಲೂರು ಬಿಎನ್ ಸಚಿನ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಸವಿತಾ ಗೋಪಾಲ್, ಎಚ್ ಕ್ರಾಸ್ ಅಂಬರೀಶ್, ಕಾಳನಾಯಕನಹಳ್ಳಿ ಮಂಜಯ್ಯ, ಮುನೇಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹೇಮರ್ಲಹಳ್ಳಿ ನಾಗರಾಜ್, ಸಿದ್ದಲಿಂಗಮೂರ್ತಿ, ಶಿವಕುಮಾರ್, ಆದಿಜಾಂಬವ ಸಂಘದ ಅಧ್ಯಕ್ಷ ಕೆಎಂ ನರಸಿಂಹಮೂರ್ತಿ, ಶ್ರೀನಿವಾಸ ಮೂರ್ತಿ ಇನ್ನಿತರರು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಉತ್ಸವನ ಬಹಳ ವಿಜೃಂಭಣೆಯಿಂದ ಇಲ್ಲಿ ಆಚರಣೆ ಮಾಡ್ತಾರೆ. ಈ ಸಾರಿ ಕಳೆದ ವಾರ ಬಹಳ ವಿಜೃಂಭಣೆಯಿಂದ ಮಾಡಬೇಕು ಅಂತ ಫಿಕ್ಸ್ ಮಾಡಿದ್ರು. ಮಳೆ ಪ್ರಯುಕ್ತ ಒಂದು ವಾರ ಪೋಸ್ಟ್ಪೋನ್ ಮಾಡಿದ್ರು. ಇವತ್ತು ಆ ಒಂದು ಕಾರ್ಯಕ್ರಮನ ರಾಜಶೇಖರಣ್ಣವರ ನೇತೃತ್ವದಲ್ಲಿ ಹಾಗೂ ಇಲ್ಲಿ ಸೇರಿರುವಂತ ಎಲ್ಲ ಎಚ್ಕರ ಸುತ್ತಮುತ್ತಲ ಎಲ್ಲ ಮುಖಂಡರುಗಳು ಹಾಗೆ ಗ್ರಾಮಸ್ಥರುಗಳು ಹಾಗೂ ಕನ್ನಡ ಅಭಿಮಾನಿಗಳು ಎಲ್ಲರ ಮುಖಾಂತರ ಇವತ್ತು ಈ ಒಂದು ಬಹಳ ಅದ್ದೂರಿಯಾದ ಕಾರ್ಯಕ್ರಮವನ್ನು ಇವತ್ತು ಆಚರಣೆ ಮಾಡ್ತಿದ್ದೀವಿ. ಏನು ಇವತ್ತು ಕನ್ನಡದ ಬಗ್ಗೆ ಇವತ್ತು ಬೇರೆ ಸ್ಟೇಟ್ಗಳಲ್ಲಿ ಕಂಪೇರ್ ಮಾಡಿದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕನ್ನಡದ ಬಗ್ಗೆ ಜಾಗೃತಿ ಕೂಡ ಹೆಚ್ಚಿನ ಜಾಗೃತಿ ಮೂಡಿಸ್ತಿದ್ದಾರೆ. ಎಲ್ಲೇ ಪ್ರತಿಯೊಂದು ಇವತ್ತು ಯಾವುದೇ ಒಂದು ಬೋರ್ಡಲ್ಲಿ ನೋಡಿದ್ರು ಕೂಡ ಇಂಗ್ಲೀಷ್ ಇರ್ಬೋದು, ಹಿಂದಿ ಇರ್ಬೋದು, ಅದರಲ್ಲಿ ವಿಶೇಷವಾಗಿ ಕನ್ನಡದ ಒಂದು ಅಭಿಮಾನದ ಒಂದು ಕನ್ನಡದ ಇದು ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲೇ ಹೋದ್ರೂ ಕೂಡ ಇವತ್ತು ಕನ್ನಡದ ಬಗ್ಗೆ ಹೆಚ್ಚಿನ ಒಂದು ಒತ್ತು ಕೊಟ್ಟು ಇವಾಗ ಇರುವಂತ ನಮ್ಮ ಸರ್ಕಾರ ಇರ್ಬೋದು, ಆ ಒಂದು ಇದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸಿ ಒತ್ತು ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಾಧಾನ್ಯತೆ ಕನ್ನಡಕ್ಕೆ ಕೊಡಬೇಕು. ಕನ್ನಡ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರಾಗೋ ಥರ ಭಾಷೆ ಆಗಬೇಕು ಅನ್ನೋದೇ ಒಂದು ನನ್ನ ಆಸೆ. ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.